ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇರುವಂತಹ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ CN Manjunath ರವರ ಪರವಾಗಿ ಇದೀಗ HD Kumaraswamy ಅವರು ಪ್ರಚಾರವನ್ನ ನಡೆಸಿದ್ದಾರೆ. ಪ್ರಚಾರದ ವೇಳೆ ಡಿಕೆ ನೋಟು ಡಾಕ್ಟರ್ಗೆ ಓಟು ಅನ್ನುವಂತಹ ಸ್ಲೋಗನ್ ಹೇಳೋ ಮೂಲಕ ಮುಗುಳ್ನಕ್ಕಿದ್ದಾರೆ. ಇನ್ನು ಈ ರೀತಿ ಮಾಡಿ ಒಂದ್ ರೀತಿ ಡಿಕೆ ಬ್ರದರ್ಸ್ಗೆ ಉರಿ ಉಂಟಾಗುವ ರೀತಿ ನಡೆದುಕೊಂಡಿದ್ದಾರೆ HD Kumaraswamy ಅವರು. ಬಿಜೆಪಿ ನಾಯಕರು ಮತ್ತು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿಯಾದಂತಹ ಡಾಕ್ಟರ್ CN Manjunath ನಗರದಲ್ಲಿ ತಮ್ಮನ್ನ ಭೇಟಿ ಮಾಡಿದ ಬಳಿಕ ಮಾಧ್ಯಮ ಪ್ರತಿನಿಧಿಗಳ ಜೊತೆಗೆ ಮಾತನಾಡಿದ HD Kumaraswamy, ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸುವುದೊಂದಿಗೆ ನಮ್ಮ ಸ್ಟ್ರಾಟರ್ಜಿ ಶುರುವಾಗುತ್ತೆ ಅಂತ ಹೇಳಿದ್ದಾರೆ. ಡಾಕ್ಟರ್ ಮಂಜುನಾಥ್ ರವರು ಈಗಾಗಲೇ ಕ್ಷೇತ್ರದೆಲ್ಲೆಡೆ ಓಡಾಡಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರನ್ನ ಭೇಟಿಯಾಗುವ ಮೂಲಕ ವಿದ್ಯುತ್ ಸಂಚಲನ ಸೃಷ್ಟಿಸಿದ್ದಾರೆ. ಡಾಕ್ಟರ್ ಮಂಜುನಾಥ್ ಮತ್ತು ಬಿಜೆಪಿ ಗೆಲ್ಲಬೇಕು ಹಾಗೂ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂಬ ಭರವಸೆ ಕಟ್ಟಿಕೊಂಡೆ ನಾವೀಗ ಅನೇಕ ಯುವಕರು ಮತ್ತು ಡಾಕ್ಟರ್ ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ. ಅವರ ಅವಶ್ಯಕತೆ ರಾಜ್ಯಕ್ಕಿದೆ ಎಂಬ ಅಂಶವನ್ನ ಜನ ಪರಿಗಣಿಸ್ತಾ ಇದ್ದಾರೆ ಎಂದು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಪ್ರಚಾರ ನಡೀತಾ ಇದೆ. ನಮ್ಮ ಚುನಾವಣಾ ಸ್ಟ್ರಾಟರ್ಜಿ ಅಂದ್ರೆ ಡಿಕೆ ನೋಟು ಡಾಕ್ಟರ್ಗೆ ಓಟು ಆಗಿದೆ ಅಂತ ನಗುತ್ತಾ ಉತ್ತರವನ್ನ ಕೊಟ್ಟಿದ್ದಾರೆ.